ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಗುರುವಾರ ಸಾಯಂಕಾಲದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಒಂದು 3 ದಿವಸದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ವಿಡಿಯೋ ಆದ್ರೂ 3 ದಿವಸದ ಐತಿ. ಗುರುವಾರ ಸಾಯಂಕಾಲದಿಂದ ಶುಕ್ರವಾರ ಒಂದು ಸ್ವಲ್ಪ, ಶನಿವಾರ ಒಂದು ಸ್ವಲ್ಪ ಮಾಡ್ಕೊಂಡಿದ್ದು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಮಿತಾನು ಸ್ಕೂಲಿಂದ ಬಂದಿದ್ಲು ಸಾಯಂಕಾಲ. ನಮ್ಮ ಮನೆಯವರು ಕೂಡ ಬಂದಿದ್ದರು, ಅದಾದನೇ ಬಂದಿದ್ದರು. ನಾನು ಪಾತ್ರೆ ತೊಳೆದು ಮತ್ತು ಅವ್ರೆಲ್ಲ ಬಾಕ್ಸು, ಲಂಚ್ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಕವರ್ ಒಳಗೆ ಮೊಸರು ಬಜ್ಜಿ ಈ ಥರ ಏನಾರು ಸಾಂಬಾರು ಅಂತೂ ಕಟ್ಟೋದೇ ಇಲ್ಲ ಬಿಡ್ರಿ. ನಾನು ಅನ್ನ ಸಾಂಬಾರು ಒಂದು ದಿವ್ಸನೂ ಕಟ್ಟಿಲ್ಲ. ಯಾಕಂದ್ರೆ ಅಲ್ಲಿ ಸರಿ ಹೋಗುತ್ತೋ ಇಲ್ಲ ಕಲ್ಸ್ಕೊಂಡು ತಿನ್ನಕ್ಕೆ ಅಂತೇಳ್ಬಿಟ್ಟು ಅನ್ನ ಸಾಂಬಾರು ಒಂದು ದಿನವೂ ಕಟ್ಟಿಲ್ಲ ನಾನು. ಕಲಿಸಿ ಬಾಕ್ಸ್ನಾಗ ಹಾಕಿ ಕಟ್ಟಿ ಕಳ್ಸಿದ್ರೆ ಅಷ್ಟು ಚೆನ್ನಾಗಿರುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ನಾನು ಒಂದು ಸಲನೂ ಕಟ್ಟಿಲ್ಲ. ಬರೀ ಪಲಾವು, ಟೊಮೆಟೊ ಬಾತು, ಚಿತ್ರಾನ್ನ, ಪುಳಿಯೋಗರೆ, ಚಪಾತಿ ಪಲ್ಯ, ಇಡ್ಲಿ, ದೋಸೆ ಈ ಥರನ ಕಟ್ತೀನಿ. ಅನ್ನ ಸಾರು ಒಂದು ದಿವ್ಸನೂ ಮಾಡಿಲ್ಲ. ಮೊಸರು ಬಜ್ಜಿ, ಸಾಗು ಪಲ್ಯ ಏನಾರು ಕಟ್ಟಿರ್ತೀವಲ್ಲ, ಅದ್ರ ರಸ ಸೋರಿರ್ತೈತಿ, ಕವರ್ ಕಟ್ಟಿ ಕಳ್ಸಿರ್ತೀನಿ, ಪ್ಲಾಸ್ಟಿಕ್ ಕವರ್. ಅದ್ರೊಳಗೆ ಬಿದ್ದರೆ ಅದ್ರೊಳಗೆ ಬೀಳುತ್ತೆ, ಲಂಚ್ ಬ್ಯಾಗ್ ಏನಾಗಲ್ಲ ಅಂತ ಹೇಳ್ಬಿಟ್ಟು ಕಟ್ಟಿ ಕಳ್ಸಿರ್ತಿದ್ದೆ. ಸಾಯಂಕಾಲ ಅಷ್ಟೆಲ್ಲ ಆಯಿತು ಫ್ರೆಂಡ್ಸ್. ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೆ. ಮತ್ತು ರಾತ್ರಿಗೆ ಅಡುಗೆ ಊಟ ಅದು ಇದ್ದೇ ಇರುತ್ತೆ ನೋಡಿರಿ ಮಾಮೂಲಿ. ಅದಾದಮೇಲೆ ನೋಡಿರಿ, ಇವಾಗ ಶುಕ್ರವಾರ ಬೆಳಗಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಒಂದು ಒಲೆ ಮೇಲೆ ಚಿತ್ರಾನ್ನಕ್ಕೆ ಗೊಜ್ಜು ಮಾಡ್ತಾಯಿದ್ದೀನಿ, ಒಂದು ಒಲೆ ಮ್ಯಾಗ ಅನ್ನಕ್ಕಿಟ್ಟೀನಿ, ಒಂದು ಒಲೆ ಮ್ಯಾಗ ಸಾಂಬಾರು ರೆಡಿ ಆಗೈತಿ, ಇನ್ನೊಂದು ಒಲೆ ಮ್ಯಾಗ ಚಾಕಿಡ್ಬೇಕಂತ ಸಣ್ಣ ಡಬರಿ ಇಟ್ಟೀನಿ ನೋಡಿರಿ ಹಾಲು ಹಾಕಿ. ನಾಲ್ಕು ಒಲೆ ಇದ್ದಿದ್ಕೂ ಎಷ್ಟೊಂದು ಹೆಲ್ಪ್ ಆಗುತ್ತೆ ಈಗ ನಂಗೆ. ಬೇಗ ಬೇಗ ಆಗುತ್ತೆ ಅಡುಗೆ, ಬೇಗ ಹೋಗ್ತಾಳಲ್ಲ, ಹಾಗಾಗಿ ಎಲ್ಲನೂ ಬೇಗ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಅನ್ನ ಸಾಂಬಾರು ಬಾಕ್ಸಿಗೆ ಅಂತ ಏನು ಕಟ್ ಮಾಡ್ತಾಯಿಲ್ಲ, ನಮಗೆ ಮಧ್ಯಾಹ್ನಕ್ಕೆ ಮತ್ತೇನು ಅಡುಗೆ ಮಾಡ್ಕೊತ ಕುಂದ್ರೋದು ಅಂತೇಳ್ಬಿಟ್ಟು ಬೆಳಗ್ಗೆನೇ ಸಾಂಬಾರು ಮಾಡಿಡ್ತಾಯಿದ್ದೀನಿ. ಬೆಳಿಗ್ಗೆ ಸಾಂಬಾರು ಮಾಡಿಟ್ಬಿಟ್ರೆ ಮಧ್ಯಾಹ್ನ ನಾನು ಆರಾಮಾಗಿ ಮನೆಗೆ ನಾವೇನು ನೋಡಿಕೊಂಡು ವಿಡಿಯೋ ಎಡಿಟ್ ಮಾಡೋದು ಮತ್ತು ನಮ್ಮದು ಏನಾರು ಕೆಲಸ ಇರ್ತಾವಲ್ಲ ಆ ಥರ ಎಲ್ಲ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಮತ್ತು ರಾತ್ರಿಗೆ ಆಕಿಗೆ ಓದ್ಸೋಕೂ ಈಸಿ ಆಗುತ್ತೆ ಅಂಥೇಳಿ ಬೆಳಗ್ಗೆನೇ ಸಾಂಬಾರು ಮಾಡಿಬಿಟ್ಟೆ ಇವತ್ತು.
ಈಗ ನೋಡ್ಬೋದು ನಮ್ಮ ಮನೆಯವರು ಹಾಲು ಕೈ ಆಡ್ಸಕತ್ತಾರ. ಹಾಲು ಹಾಕಿಟ್ಟೀನಿ. ಹಾಲಿಗೆ ಬಾದಾಮ್ ಪೌಡ್ರು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಅಲ್ಲಿ ಗಾಳಿ ಚೆನ್ನಾಗಿ ಬರುತ್ತೆ, ತಣ್ಣನೆ ಗಾಳಿ. ಹಾಗಾಗಿ ಅಲ್ಲಿಟ್ರೆ ಬೇಗ ಆರ್ತೈತಿ. ಮತ್ತು ನಾವು ಇಲ್ಲಿ ಒಳಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ಆರೋದೇ ಇಲ್ಲ. ಮತ್ತು ಆಕಿಗೆ ಬಿಸಿ ಬಿಸಿ ಇರುತ್ತಲ್ಲ, ಬಾಯಿ ಸುಟ್ಕೊಂಡಾಳ ಅಂಥೇಳಿ ಹೊರಗೆ ಹಾಕಿಟ್ಟಿರ್ತೀವಿ. ಇಲ್ಲಿ ನೋಡ್ಬೋದು ನವ್ಯನೂ ಕೂಡ ಎದ್ದು ಆಟ ಆಡ್ತಾ ಇದ್ದಾಳೆ ನೋಡ್ರಿ. ಕಿಟಕಿ ಒಳಗೆ ಪಡ್ದೆ ತೊಗೊಂಡು ಅದು ಗಾಳಿಗೆ ಹಾರಕತ್ತಿತ್ತ ಅಂದು ಹಿಡ್ಕೊಂಡು ಆಟ ಆಡ್ತಾ ಇದ್ಲು. ಬೆಳಿಗ್ಗೆ ಅಷ್ಟೆಲ್ಲ ಆಯಿತು ಫ್ರೆಂಡ್ಸು. ಮತ್ತು ನೋಡ್ಬೋದು ಸಾಯಂಕಾಲ ನಮಿತಾನು ಕೂಡ ಸ್ಕೂಲಿಂದ ಬಂದಿದ್ಲು. ನಮ್ಮ ಮನೆಯವರು ಆಫೀಸಿಂದ ಬರಬೇಕಾದ್ರೆ ಮಕ್ಕಳಿಗೆ ನನಗೆ ಎಲ್ಲ ಸೇರಿ ಪಾನಿಪುರಿ ತೊಗೊಂಬಂದಿದ್ರು. ಪಾನಿಪುರಿ ಅಂದರೆ ಗೋಲ್ಗಪ್ಪ ತೊಗೊಂಬಂದಿದ್ರು. ಚೆನ್ನಾಗಿತ್ತು. ನವ್ಯನೂ ಕೂಡ ತಿಂದ್ಲು. ಎಲ್ಲರಿಗೆ ಮೂರು ಮಂದಿಗೂ ಡಿವೈಡ್ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್. ಜಾಸ್ತಿ ತೊಗೊಂಬರಂಗಿಲ್ಲ, ಯಾವಾಗಾದ್ರೂ ಒಂದು ಸಲ ಅಷ್ಟೇ ತಿನ್ನೋದು. ಆಮೇಲೆ ಮ್ಯಾಗಿನೂ ಕೂಡ ಅಷ್ಟೇ. ಮ್ಯಾಗಿ ತಂದಾಗ ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಹೇಳಿದರು, ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ, ಅವ್ರೇನು ಕೆಟ್ಟದ್ದು ಕೇಳಲ್ಲ, ಮ್ಯಾಗಿ ತಿನ್ನಬ್ಯಾಡ್ರಿ ಅಂತಂದು ಹೇಳಿದರು. ಮ್ಯಾಗಿನ ನಾವು ದಿನಾಲೂ ಅಂದರೆ 2 ದಿವ್ಸಕ್ಕೊಮ್ಮೆ 3 ದಿವ್ಸಕ್ಕೊಮ್ಮೆ ಹಿಂಗೆ ತಿನ್ನೋಂಗಿಲ್ಲ. ಒಂದು ಸಲ ಡಿ ಮಾರ್ಟಿಗೆ ಹೋದ್ವಿ ಅಂದರೆ ಒಂದು ಪ್ಯಾಕೆಟ್ ತಂದಿರ್ತೀವಿ, ಅದನ್ನು ಒಂದು 2 ಸಲ ಮಾಡಿಕೊಂಡು ತಿಂದು ಖಾಲಿ ಮಾಡಿಬಿಡ್ತೀವಿ. ದಿನ ಅಂದರೆ 2-3 ದಿವ್ಸಕ್ಕೊಮ್ಮೆ, ವಾರದಾಗ 2-3 ಸಲ ಈ ಥರ ತಿನ್ನೋದಿಲ್ಲ ನಾವು ಜಾಸ್ತಿ. ಜಾಸ್ತಿ ಅಂದರೆ ಹೆಲ್ದಿ ಫುಡ್ಡ ನಾವು ಜಾಸ್ತಿ ತಿನ್ನೋದು, ಮನೇಲಿ ಮಾಡಿರೋಂಥ ಅಡುಗೆನೇ ಜಾಸ್ತಿ ತಿನ್ನಿಸೋದು ಮಕ್ಕಳಿಗೆ. ಹಾಗಾಗಿ ಮನೆಯಲ್ಲೇ ಎಲ್ಲರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಏನೋ ಇವತ್ತು <laughs> ನಮ್ಮ ಮನೆಯವ್ರು ತೊಗೊಂಬಂದಿದ್ರು, ನಮಿತಾಗ ಭಾಳ ಇಷ್ಟಪಡ್ತಾಳೆ ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ಅದು ಅವತ್ತಿಂದ ಅಷ್ಟಾಯಿತು. ಇವಾಗ ನೋಡ್ಬೋದು ಮತ್ತು ಶುಕ್ರವಾರ ಬೆಳಿಗ್ಗೆ ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡಿದ್ದೀನಿ ನೋಡಿರಿ. ಎಲೆ ಚೇಂಜ್ ಮಾಡ್ಬೇಕು ಅಂದ್ಕೊಂಡೆ, ಶುಕ್ರವಾರ ಎಲ್ಲ ಕಳಸ ಎತ್ತಬಾರ್ದು ಅಂತೇಳ್ಬಿಟ್ಟು ಬಿಟ್ಟೆ. ಗುರುವಾರನ ಚೇಂಜ್ ಮಾಡಬೇಕಾಯ್ತು, ಬಟ್ ಗುರುವಾರ ಹೂವೂ ತಂದಿದ್ದಿಲ್ಲ, ಎಲೆನೂ ತಂದಿದ್ದಿಲ್ಲ. ಶುಕ್ರವಾರ ಬೆಳಿಗ್ಗೆ ಅವರು ಬೇಗ ಸ್ನಾನ ಮಾಡಿಕೊಂಡು ಹೋಗಿ ತೊಗೊಂಬಂದರು. ಮತ್ತು ನಾನು ಕೂಡ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿ ಸ್ಟಾರ್ಟ್ ಮಾಡ್ಕೊಂಡೀನಿ. ನಾಷ್ಟ ಮಾಡಬೇಕು, ಇನ್ನೂ ನಾಷ್ಟ ಆಗಿದ್ದಿಲ್ಲ. 10 ಗಂಟೆ ಅಂದ್ರೆ ನಾಷ್ಟಕ್ಕೆ ಕೂತ್ಕೊಂಡ್ಬಿಡ್ತೀವಿ ನಾನು ನಾವೇ. ಯಾಕಂದ್ರೆ ಬೇಗ ಎದ್ದಿರ್ತೀವಿ ನೋಡಿರಿ, ಬೇಗನೆ ಆಗುತ್ತೆ ಎಲ್ಲ ಕೆಲಸ ಫ್ರೆಂಡ್ಸು. ತುಂಬ ಆ್ಯಕ್ಟಿವ್ ಆಗಿರ್ತೀವಿ ನಾವು ಕೂಡ, ಮೈಂಡನ್ನು ಕೂಡ ಫ್ರೆಶ್ ಆಗಿರುತ್ತೆ. ನನಗಂತೂ ಭಾಳ ಖುಷಿ ಆಗುತ್ತೆ ಬೆಳಿಗ್ಗೆ ಬೇಗ ಎದ್ರೆ. ರಜದಾಗಂತೂ <laughs> ವಿಚಿತ್ರ ಲೇಟಾಗಿ ಎದ್ದೇಳ್ತಿದ್ವಿ. ನೋಡ್ಬೋದು ನಮ್ಮ ಮನೆಯವ್ರಿಗೆ ನಮಿತಾಗ ಕಲಿಸಿದ್ನೆಲ್ಲ ಅದು ಖಾಲಿ ಆಯಿತು ಚಿತ್ರಾನ್ನ. ಈಗ ನಾನು ರಾತ್ರಿ ಅನ್ನ ಉಳಿದಿತ್ತು, ಅದನ್ನು ಕಲಸ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ರಾತ್ರಿ ಅನ್ನ ಕಲಸ್ಕೊಳಕ ತೊಗೊಳಕತ್ತೀನಿ ನೋಡ್ಬೋದು. ನನಗೆ ನವ್ಯಾಗ ಇಬ್ರಿಗೂ ಕೂಡ. ನವ್ಯ ಜಾಸ್ತಿ ತಿಂದಿರಲ್ಲ, ಒಂದು 2 ತುತ್ತು ಅಷ್ಟೇ ತಿಂದಿರ್ತಾಳೆ. ಅವರಪ್ಪ ಅವಸರದಲ್ಲಿ ತಿನ್ನಿಸಿ ಹೋಗಿರ್ತಾರೆ ಅವರು.
ಈಗ ಅನ್ನಕ್ಕೆ ಗೊಜ್ಜು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು, ಇಲ್ಲಿ ವಡೆ ತೊಗೊಂಬಂದಿದ್ರು. ಚಿತ್ರಾನ್ನ ಮಾಡಿದ್ನೆಲ್ಲ, ಹಾಗಾಗಿ ಚಿತ್ರಾನ್ನದ ಜೊತೆಗೆ ವಡೆ ಚೆನ್ನಾಗಿರುತ್ತೆ ಅಂಥೇಳಿ ತೊಗೊಂಬಂದಾರ. ಶೇಂಗಾ ಚಟ್ನಿನೂ ಕೂಡ ಅದ್ರ ಜೊತೆಗೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಾನು ಶೇಂಗಾ ಚಟ್ನಿ ಇತ್ತು, ವಡೆ ಯಾಕೆ ತರಕ್ಕೆ ಹೋಗಿದ್ರಿ ಅಂತ ಹೇಳಿದೆ. ನೀ ಯಾವಾಗಾರ ಕೇಳಿರ್ತಿದ್ದಲ್ಲ, ಹಂಗಾಗಿ ತೊಗೊಂಬಂದೆ ನಾನು ಅಂದರು. ನಾನು ಒಂದೊಂದು ಸಲ ಏನು ಮಾಡ್ತೀನಿ, ಚಿತ್ರಾನ್ನ ಅಂದರೆ ಈಗ ನಂಗೆ ಜಾಸ್ತಿ ಇಷ್ಟನೇ ಆಗಲ್ಲ. ನಮಿತ ಮಾಡು ಅಂದಿದ್ಲು, ಹಾಗಾಗಿ ಮಾಡಿದೆ ನಾನು. ಚಿತ್ರಾನ್ನ ತಿಂದು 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 ಬೋರ್ ಆಗಿ ಹೋಗ್ಬಿಟ್ಟೈತಿ ನನಗಂತೂ. ಮುಂಚೆ ಎಲ್ಲ ಜಾಸ್ತಿ ಚಿತ್ರಾನ್ನನೇ ಮಾಡ್ತಿದ್ದೆ. ಅವಸರ ಲೇಟಾಗಿ ಎದ್ದೇಳ್ತಿದ್ವಿ, ಬೇಗ ಆಗುವಂಥ ಅಡುಗೆ ಅಂದರೆ ಅದು ನೋಡಿರಿ ಚಿತ್ರಾನ್ನ. ಅದನ್ನು ತಿಂದು ತಿಂದು ಈಗ ಏನೋ ಒಂಥರ ಮಾರಿಗೆ ಹೊಡ್ದಂಗೆ ಆಗ್ಬಿಟ್ಟಿರ್ತೈತಿ. ಯಾವಾಗಾರ ಒಂದು ಸಲ ಮಾಡಿರ್ತೀನಿ ಅಷ್ಟೇ, ತಿನ್ನೋಕೆ ಒಲ್ಲೆ ಅನ್ನಿಸ್ತೈತಿ. ಅದ್ರ ಜೊತೆಗೆ ಈ ಥರ ಏನಾದರೂ ವಡೆ ಅಥವಾ ಶೇಂಗಾ ಚಟ್ನಿ ಪುಡಿ ಈ ಥರ ಇತ್ತಂದ್ರೆ ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಬರೀ ಚಿತ್ರಾನ್ನ ತಿನ್ಬೇಕಂದ್ರೆ ಇಷ್ಟನೇ ಆಗಲ್ಲ ನನಗೆ. ಪುಳಿಯೋಗರೆನೂ ಕೂಡ ಅಷ್ಟೇ, ಪುಳಿಯೋಗರೆನೂ ಅಷ್ಟು ಇಷ್ಟಪಡೋಂಗಿಲ್ಲ ನಾನು. ಹೊರಗಡೆ ದೇವಸ್ಥಾನ್ದಾಗ ಕೊಡ್ತಾರೆ ನೋಡಿರಿ, ಅದು ಏನೋ ರುಚಿ ಭಾಳ ಇರುತ್ತೆ ದೇವಸ್ಥಾನದಲ್ಲಿ ಕೊಟ್ಟಿದ್ದು, ಅದನ್ನು ತಿಂತೀನಿ. ಬಟ್ ಮನ್ಯಾಗ ನಾನು ಮಾಡಿದ್ದಂದ್ರೆ ಇಷ್ಟ ಆಗಲ್ಲ. ಬಟ್ ನಮ್ಮ ನಮಿತಾಗ ಭಾಳ ಇಷ್ಟ ಪುಳಿಯೋಗರೆ ಅಂದ್ರೆ ಭಾಳ ಇಷ್ಟ ಆಕೆಗೆ. ಈ ಸಲ ನಾನು ಪುಳಿಯೋಗರೆನೇ ತರಿಸಿಲ್ಲ, ತರಿಸ್ಬೇಕು ನೆಕ್ಸ್ಟ್ ಮಂತ್. ತರಿಸಿ ಆಕಿಗೆ ಏನಾದರೂ ಪುಳಿಯೋಗರೆ ಮಾಡು ಮಮ್ಮಿ ಅಂದರೆ ಮಾಡಿಕೊಡ್ಬೋದು ಫ್ರೆಂಡ್ಸ್. ನೋಡ್ಬೋದು, ಈಗ ನವ್ಯಾಗ ತಿನ್ನಿಸಿ ನಾನು ಕೂಡ ತಿಂತಾಯಿದ್ದೀನಿ. ಇಬ್ಬರು ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿದ ತಕ್ಷಣ ಶುಕ್ರವಾರ ಆಗಿತ್ತು ನೋಡಿರಿ. ಅವತ್ತು ನಾನು ಬೆಡ್ಶೀಟ್ ಎಲ್ಲ ತೆಗೆದು ಒಗ್ಯಾಕೆ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ. ಈಗ ವಾಶ್ ಮಾಡಿರುವಂಥ ಬೆಡ್ಶೀಟನ್ನು ಹಾಕಾಕತ್ತೀನಿ ಫ್ರೆಂಡ್ಸ್. ಶುಕ್ರವಾರಕ್ಕೊಮ್ಮೆ ಚೇಂಜ್ ಮಾಡ್ಕೊತೀನಿ ಬೆಡ್ಶೀಟು, ತೆಲುಗು ಕವರು, ದಿವಾನದ ಬೆಡ್ಶೀಟು ಎಲ್ಲನೂ. ಆಮೇಲೆ ಪಿರಿಯಡ್ ಮುಗಿದ ಮೇಲೂ ಕೂಡ ತೆಗೆದ್ಬಿಟ್ಟು ವಾಶ್ ಮಾಡೋಕೆ ಹಾಕ್ತೀನಿ. ನೋಡ್ಬೋದು, ಬೇಗನೆ ಕೆಲಸ ಆಗ್ಬಿಡ್ತು. ಈಗ ನೋಡಿರಿ, ಎಲ್ಲ 10:30 ಅಂದರೆ ನಮ್ಮದು ನಾಷ್ಟ ಎಲ್ಲ ಆಗೋಯ್ತು. ಇನ್ನೇನು ಪಾತ್ರೆ ಇರ್ತಾವೆ ಒಂದು ಸ್ವಲ್ಪ, ಅವನ್ನ ಆಮೇಲೆ ತಿಕ್ಕೊಂಡ್ರಾಯ್ತು ಅಂತ ಬಿಟ್ಟೆ. ಈಗ ಫಸ್ಟು ನವ್ಯನೂ ಕೂಡ ಬೇಗ ಎದ್ಬಿಟ್ಟಿದ್ಲು ನೋಡಿರಿ. ಹಾಗಾಗಿ ಆಕೆಗೇನು ಕೂಡ ಮನಗಿಸ್ಬೇಕು. ಮನಗಿಸಿ ನಾನು ಹಂಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಇನ್ನೊಂದೇನಪ್ಪ ಅಂದರೆ, ವಿಡಿಯೋನ ನಾನು ಯಾವಾಗಲೂ 12 ಗಂಟೆಯಿಂದ ಹಾಕ್ತಿದ್ದೆ. 12 ಗಂಟೆಗೆ ಹಾಕಿದರೆ ನೋಟಿಫಿಕೇಷನ್ ಹೋಗುತ್ತೆ, ಒಂದು ಸ್ವಲ್ಪ ವ್ಯೂಸು ಚೆನ್ನಾಗಿ ಬರ್ತಾವೆ. ನಾನಿವಾಗ ಟೈಮ್ ಬಿಟ್ಟು ಟೈಮ್ಗೆ ಹಾಕಿದ್ನೆ ಅಂದರೆ ವ್ಯೂಸೇ ಬರೋಲ್ಲ ಫ್ರೆಂಡ್ಸ್.
ನೋಡ್ರಿ, ಇವಾಗ ನಾನು ಸ್ಕೂಲ್ ಮುಗಿಸ್ಕೊಂಡು ಬಂದೆ. ನಮ್ಮ ಕೆಳಗಡೆ ಮನೆ ಆಂಟಿ ಬಂದಿದ್ದಾರೆ. ಅಶ್ಮಿತಾ ಬರ್ತಾ ಇರ್ತಾಳೆ, ಬರ್ತಾ ಇರ್ತಾಳೆ ಅಶ್ಮಿತಾ ನಮ್ಮ ಮನೆಗೆ. ನೋಡಿ, ಮಾವಿನ ಹಣ್ಣು ತಿಂತಾ ಇದ್ದಾರೆ. ನಾನು ಇವಾಗ ಬಂದೆ. Hi madam, hi.
ಅವ್ರ ಅಜ್ಜಿ ಇವರು.
ನೋಡಿ, ಹಾಯ್.
ಇವರು ಗಂಡ ಅಜ್ಜಿ, ಅವರು ಹೆಣ್ಣಜ್ಜಿ, ಹೌದಿಲ್ಲ?
ಇವ್ರ ಅಪ್ಪನ ಅಮ್ಮ.
ಸಿಪ್ಪಿ ತೆಗೀರಿ ಅದು. ಹಾ, ಸಿಪ್ಪಿನ ನುಂಗ್ಯಾಳ.
ನೋಡ್ರಿ, ಇಲ್ಲಿ ನಮ್ಮಮ್ಮ.
ಮುಸ್ರಿ ಬೆಳೆದ ಹುಡ್ರು ಊಟ ಮಾಡಿದ್ದು.
ಇಲ್ಲಿ ನಮ್ಮ ಮಗು ಕೂತ್ಕೊಂಡಿದ್ದಾರೆ.
ಈಗ ತೋರಿಸ್ತೀನಿ.
ನೋಡ್ರಿ, ಇವಾಗ ನಮ್ಮಮ್ಮ ಏನಾದ್ರು.
ನೋಡ್ರಿ ಫ್ರೆಂಡ್ಸ್, ನಮಗ ಇವ ಅಂಟಿ ಇಷ್ಟಕೊಂಡ ಹುಳ್ಳಿ ಕಾಳು ಕೊಟ್ರ, ಆಮೇಲೆ ಹುಣಸೆ ಅಂತ ತಗೊಂಬಂದ್ ಕೊಟ್ರ. ಅವ್ರ ಮನೇಲಿ ಜಾಸ್ತಿ ಇತ್ತಂತ, ಇದು ಹೊಲದಲ್ಲಿ ಬೆಳೆದಿರ್ತಾರಲ್ಲ, ತಂದ್ ಕೊಟ್ರ. ಹೋದ್ ಸಲನ ಹೇಳಿದ್ರು ಅವ್ರು, ತಂದ್ ಕೊಡ್ತೀನಿ, ನೀನು ಹೊರಗಡೆ ತರಕ್ ಹೋಗ್ಬೇಡ, ಆ ಹುಳ್ಳಿ ಕಾಳು ಹುಣಸೆಯನ್ನು ಅಂಗಡಿಯಾಗ ತರಕ್ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅವ್ರ ತಗೊಂಬಂದ್ ಕೊಟ್ಟಾರ ನೋಡ್ರಿ, ಇಷ್ಟಕೊಂಡ ತಂದ್ ಕೊಟ್ರ ಹುಳ್ಳಿ ಕಾಳು ಹುಣಸೆ ಹಣ್ಣು.
Thanks aunty. Ashmita, thank you, thank you, thank you Ashmita, thank you Ashmita. ಇಷ್ಟ ಮಾಡ್ಲಾ?
ಇದು ನೋಡ್ರಿ, ಶನಿವಾರ ಬೆಳಿಗ್ಗೆ ನಾಷ್ಟಕ್ಕೆ ಚಪಾತಿ, ಬೀಟ್ರೂಟ್ ಪಲ್ಯ ಮತ್ತು ಶೇಂಗಾ ಚಟ್ನಿ ಪುಡಿ. ನಮಿತಾಗ ಫುಲ್ ಡೇ ಇರುತ್ತೆ. ಎರಡು ಶನಿವಾರ ಇರ್ತೈತಿ, ಎರಡು ಶನಿವಾರ ಇರೋದಿಲ್ಲ ಸ್ಕೂಲು. ಇವಾಗ ನೋಡ್ಬೋದು. ಇಷ್ಟೇ ಇವತ್ತಿನ ಲಾಗು. ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.